ಆಗಿನ ದಿನಗಳಲ್ಲಿ ಈಗಿನ ಹಾಗೆ ಮಕ್ಕಳಿಗೆ ಅವಕಾಶಗಳಿರಲಿಲ್ಲ. ಓವರ್ ಹ್ಯಾಂಡ್ ಬಾಲಿಂಗ್ ಗೊತ್ತೇ ಇರಲಿಲ್ಲ. ಕ್ರಿಕೆಟ್ ಅಂಡರ್ ಹ್ಯಾಂಡ್ ಬಾಲಿಂಗ್ ಮಾಡ್ತಿದ್ದೆ ನಾವು. ಬಾಲ್ಯದಲ್ಲಿ ಸ್ನೇಹಕ್ಕೇನು ಕೊರತೆ ಇರಲಿಲ್ಲ, ಆಟಕ್ಕೇನು ಕೊರತೆ ಇರಲಿಲ್ಲ. ನವರಾತ್ರಿ ಬೇರೆಯವರಿಗೆ ಸಂಭ್ರಮ ಆದರೆ ನಮಗೆ ವ್ರತೋಪವಾಸಗಳ ದಿವಸ. ಆಗಿನ ಕಾಲದಲ್ಲಿ ಗಂಡು ಮಕ್ಕಳಿಗೆ ಸ್ವಾತಂತ್ರ್ಯ ಕೊಡಬಾರ್ದು, ಕೊಟ್ಟವರು ಬಹಳ ಮಿತಿಮೀರಿ ಹೋಗ್ತಾರೆ ಅನ್ನೋ ಒಂದು ಭಯ ಇತ್ತು. ಆಮೇಲೆ ಪಿ ಯು ಸಿ ಪಾಸ್ ಆದ ತಕ್ಷಣ ಕಾರೇ ಕೊಟ್ಟರು ನನಗೆ. ನಾನು ನನ್ನ ಬಾಲ್ಯದಲ್ಲಿ ಬಹಳ ಕಷ್ಟಪಟ್ಟಿದ್ದೇನೆ, ನನ್ನ ಮಕ್ಕಳು ಇಷ್ಟು ಕಷ್ಟಪಡಬಾರ್ದು ಅಂತೇಳಿ. ಅದೇ ನಮಗೆ ಪ್ರೀತಿನೂ ಮಾಡ್ತಾಯಿದ್ರು, ಭಯನೂ ಇತ್ತು. ಪೇಂಟಿಂಗ್ ಕೊಡ್ತಾ ಇದ್ರು ಮನೆಯಲ್ಲಿ. ಫಸ್ಟಾಗಿ ಪೇಂಟಿಂಗ್ ಅದರ ಮೇಲೆ ಪೇಂಟಿಂಗ್ ಮಾಡಿದ್ದೆ. ಆಮೇಲೆ ಚೆನ್ನಾಗಿ ನನಗೆ ಏಟು ಬೀಳ್ತಿತ್ತು.
ಎಲ್ಲರಿಗೂ ನಮಸ್ಕಾರ. aarohana podcast channel ಗೆ ತಮಗೆಲ್ಲರಿಗೂ ಪ್ರೀತಿಯ ಆತ್ಮೀಯವಾದಂತಹ ಸ್ವಾಗತ. ಪ್ರಾಯಶಃ ನನ್ನ ಜೀವನದ ಒಂದು ಮಹತ್ತರವಾದಂತಹ ಯೋಜನೆ ಇದು. ಸ್ವತಃ dharmastala ದವಳಾಗಿರುವುದರಿಂದ ನನ್ನ ಈ ಯೋಜನೆ dharmastala ದಲ್ಲಿಯೇ ಶ್ರೀ dharmastala ಮಂಜುನಾಥ ಸ್ವಾಮಿಯ ಆಶೀರ್ವಾದದ ಜೊತೆ ಜೊತೆಗೆ ಪೂಜ್ಯ ಖಾವಂದರಿಂದಲೇ ಈ ಒಂದು ಸಂಚಿಕೆ ಆರಂಭವಾಗಬೇಕು ಅನ್ನುವಂಥದ್ದು ನನ್ನ ಮಹದಾಸೆಯಾಗಿತ್ತು. ಅದರಂತೆ ಪೂಜ್ಯ kavandaru ಕೂಡ ಒಪ್ಕೊಂಡ್ರು. ಹಾಗಾಗಿ ಈ ಒಂದು ಮೊದಲ ಸಂಚಿಕೆಯನ್ನ ಪೂಜ್ಯ ಖಾವಂದರ ಆಶೀರ್ವಾದದೊಂದಿಗೆ, ಅವರ ಅನುಗ್ರಹದೊಂದಿಗೆ ಶುರು ಮಾಡ್ತಾ ಇದ್ದೇವೆ. ಧರ್ಮ ಎನ್ನುವ ಹೆಸರಿಗೆ ಅನ್ವರ್ಥವಾಗುವಂತೆ ಕಳೆದ ಐವತ್ತಾರು ವರ್ಷಗಳಿಂದ dharmastala ದ ಧರ್ಮಾಧಿಕಾರಿಯಾಗಿ ಸಾಕಷ್ಟು ಜನರಿಗೆ ಪ್ರೇರಣಾದಾಯಿಯಾಗಿರುವಂತಹ ಒಬ್ಬ ಅತ್ಯದ್ಭುತವಾದಂತಹ ಮಹಾನ್ ಚೇತನ ಇವರು. ಚತುರ್ದಾನಗಳನ್ನು ಇಷ್ಟೂ ವರ್ಷಗಳಿಂದ ಯಾವುದೇ ರೀತಿಯಾಗಿ ಒಂದು ಚೂರು ಚ್ಯುತಿ ಬರದಂತೆ ತುಂಬಾನೇ ಯಶಸ್ವಿಯಾಗಿ ನಿರ್ವಹಿಸಿಕೊಂಡು ಬಂದು ಇಂದು ದೇಶದಾದ್ಯಂತ ಲಕ್ಷಾಂತರ ಕೋಟ್ಯಾಂತರ ಮನಸ್ಸುಗಳಿಗೆ, ಮನೆಗಳಿಗೆ ನಡೆದಾಡುವ ದೇವರಾಗಿ ತಾವು ಕಂಡಿದ್ದೀರಾ. ತಾವು ಈ ಇವತ್ತಿನ ನನ್ನ ಮೊದಲ ಕಾರ್ಯಕ್ರಮದ ಸಂಚಿಕೆಗೆ ಆಗಮಿಸಿರುವುದು ತುಂಬಾನೇ ಭಾಗ್ಯ ಅಂತ ಅಂದ್ಕೊಳ್ತೇನೆ. Thank you so much ಬಂದಿದ್ದಕ್ಕೆ. ಮೊದಲನೇದಾಗಿ ನಮ್ಮ ಈ ಸಂಚಿಕೆಗೆ ತಮ್ಗೆ ಆತ್ಮೀಯವಾದಂತಹ ಸ್ವಾಗತ ಕಾವಂದ್ರೆ. ನಿಮ್ಮ ಇಷ್ಟು ದಿನದ ಯಶಸ್ವಿಯಾದ ಜರ್ನಿಯನ್ನ ನಿಗದಿಪಡಿಸಿದಂತಹ ಒಂದು ಪುಟ್ಟ ಸಮಯದಲ್ಲಿ ರಿವೈಂಡ್ ಮಾಡುವಂತಹ ಒಂದು ಸಣ್ಣ ಪ್ರಯತ್ನ. ತಮ್ಮ ಈ ಒಂದು ಯಶಸ್ವಿ ಜೀವನದಲ್ಲಿ ಸಾಕಷ್ಟು ಅನುಭವಗಳಿದೆ, ಸಾಕಷ್ಟು ಕಲಿಕೆಗಳಿವೆ. ನಮ್ಮ ಯುವ ಜನತೆಗೆ ಅದೊಂದು ಸಣ್ಣ ನಮ್ಮ ಯುವ ಜನತೆಗೆ ಅದೊಂದು ಒಳ್ಳೆ ರೀತಿಯಲ್ಲಿ ಮಾದರಿಯಾಗಬೇಕು ಅನ್ನೋ ನಿಮ್ಮ ಬಾಲ್ಯದ ಕ್ಷಣಗಳು ತುಂಬಾನೇ ಮೆಮೊರೇಬಲ್ ಆಗಿತ್ತು ಅಂತ ಕೇಳ್ಪಟ್ಟಿದ್ದೇನೆ. ನಿಮ್ಮ ಹುಟ್ಟು ಇರಬಹುದು. ಅಹ್ ಸಾವಿರದ ಒಂಬೈನೂರ ನಲವತ್ತ ಎಂಟು ನವೆಂಬರ್ ಇಪ್ಪತ್ತೈದಕ್ಕೆ ನಿಮ್ಮ ಜನನ ಆಗತ್ತೆ. ಅದು ಕಾರ್ತಿಕ ಮಾಸದ ಲಕ್ಷ ದೀಪೋತ್ಸವದ ಸಂದರ್ಭದಲ್ಲಿ ಜನನ ಆಗತ್ತೆ. ನಿಮ್ಮ ಜನನ ಆದ ಸಂದರ್ಭದಲ್ಲಿ ಮಂಜಯ್ಯ ಹೆಗ್ಡೆ ಅವರು ಒಂದು ಮಾತನ್ನ ಹೇಳ್ತಾರೆ, dharmastala ದ ದೀಪ ಇನ್ನು ಬೆಳಗ್ತದೆ ಅಂತ. ಆ ಮಾತು ಅಕ್ಷರಶಃ ಸತ್ಯವಾಗಿದೆ ಕೂಡ. ಹಾಗಾಗಿ ಇದರ ನಿಮ್ಮ ಹುಟ್ಟಿನ ಸಂದರ್ಭದ ಬಗ್ಗೆ ಇಲ್ಲ ನಿಮ್ಮ ಬಾಲ್ಯದ ಬಗ್ಗೆ ನಿಮ್ಮ ಕ್ಷಣಗಳು ಹೇಗಿತ್ತು ಅದನ್ನ ನಮ್ಮೊಂದಿಗೆ ತಾವು ಹಂಚ್ಕೊಳ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ನಾನು ಸಾಮಾನ್ಯವಾಗಿ ನನಗೆ ಬಾಲ್ಯದ ನೆನಪಿರಲಿಕ್ಕೆ ಸಾಧ್ಯವೇ ಇಲ್ಲ. ಆದರೆ ಮೂಡುಬಿದಿರೆ ಬಂಟ್ವಾಳದಲ್ಲಿ ಆಗ ನಾವಿದ್ದೆವು. ನಾವು ಇಲ್ಲಿ ಮಂಜೆ ಹೆಗ್ಡೆಯವರು ಧರ್ಮಾಧಿಕಾರಿಗಳಾಗಿದ್ದರು. ಆ ಬಳಿಕ ಸಾವಿರದ ಒಂಬೈನೂರ ಐವತ್ತೈದನೇ ಇಸುವಿಯಲ್ಲಿ ಪೂಜ್ಯ ರತ್ನವರ್ಮ ಹೆಗ್ಡೆ ನಮ್ಮ ತಂದೆಯವರು ಇಲ್ಲಿ ಆಡಳಿತವನ್ನು ವಹಿಸಿಕೊಂಡಿರಬೇಕಾಯಿತು. ಆಡಳಿತ ವಹಿಸಿಕೊಂಡ ಮೇಲೆ ನಾನು ಕೂಡ ಇಲ್ಲಿಗೆ ಬಂದೆ. ಇಲ್ಲಿಯೇ ಶಾಲೆಗೆ ಹೋಗಲಿಕ್ಕೆ ಆರಂಭಿಸಿದೆ. ಆಗಿನ ದಿನಗಳಲ್ಲಿ ಈಗಿನ ಹಾಗೆ ಮಕ್ಕಳಿಗೆ ಅವಕಾಶಗಳಿರಲಿಲ್ಲ, ಟಿ ವಿ ಇರಲಿಲ್ಲ, ಮತ್ತು ಕ್ರಿಕೆಟ್ ನೋಡಲಿಕ್ಕೆ ಅವಕಾಶಗಳಿರಲಿಲ್ಲ, ಬೇರೆ ಆಟಗಳಿಗೆ ಅವಕಾಶ ಇರಲಿಲ್ಲ. ಹಾಗಾಗಿ ನಾವು ಹೆಚ್ಚಾಗಿ ಕ್ರಿಕೆಟ್ ಅಂಡರ್ ಹ್ಯಾಂಡ್ ಬೌಲಿಂಗ್ ಮಾಡ್ತಿದ್ದೆ. ನಾವು ಕೆಳಗಡೆಯಿಂದ ಬಾಲ್ ಹಾಕಿ ಮಾಡುವಂಥದ್ದು.
Okay
ಯಾಕೆಂದರೆ ಆವಾಗ ಓವರ್ ಹ್ಯಾಂಡ್ ಬೌಲಿಂಗ್ ಗೊತ್ತೇ ಇರಲಿಲ್ಲ. ಬೆಂಗಳೂರಿಗೆ ನೈನ್ತ್ ಸ್ಟ್ಯಾಂಡರ್ಡ್ ಹೋಗುವವರೆಗೆ ನನಗೆ ಗೊತ್ತೇ ಇರಲಿಲ್ಲ ಓವರ್ ಹ್ಯಾಂಡ್ ಬೌಲಿಂಗ್ ಇದೆ ಅಂತಲೇ ಗೊತ್ತಿಲ್ಲ. ಆದರೆ ಮಕ್ಕಳೊಟ್ಟಿಗೆ ತುಂಬ ಬೆಳೀತಾ ಇಲ್ಲಿ ಮನೆಯಲ್ಲಿ ಮಕ್ಕಳಿದ್ರು.
okay
ಇಲ್ಲಿ ಯಾವಾಗಲೂ ನಮ್ಮ ಬೀಡಿನಲ್ಲಿ ಒಂದು ಎಂಟು ಜನ ಅಥವಾ ನಾಲ್ಕು ಜನ ಹತ್ರ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಅಂತ ಇರ್ತಾರೆ. ಅವರ ಪಾಲನೆ ಪೋಷಣೆ ಎಲ್ಲ ನಮ್ಮ ತಾಯಿ ಅಥವಾ ಅಜ್ಜಿ ಯಾವಾಗ ನೋಡ್ಕೊಳ್ತಾ ಇದ್ರು. ಅವರು ಪ್ರೀತಿಯಿಂದ ಅವರನ್ನು ಸಾಕ್ತಾ ಇದ್ರು. ಮತ್ತು ಅವ್ರ ಮುಂದೆ ಬೆಳೆದು ಕಾಲೇಜಿಗೆ ಹೋಗುವ ಹಂತಕ್ಕೆ ಉಜಿರೆಗೆ ಹೋಗ್ತಿದ್ರು ಅವರು. ಹಾಗಾಗಿ ನಮಗೆ ಬಾಲ್ಯದಲ್ಲಿ ಸ್ನೇಹಕ್ಕೇನು ಕೊರತೆ ಇರಲಿಲ್ಲ, ಆಟಕ್ಕೇನು ಕೊರತೆ ಇರಲಿಲ್ಲ, ವಿದ್ಯಾಭ್ಯಾಸಕ್ಕೂ ಕೊರತೆ ಇರಲಿಲ್ಲ. ಆದರೆ ನನಗೆ ಹೊಟ್ಟೆ ನೋವು ಒಂದು ಪ್ರಾರಂಭವಾಗಿ ಭಾಳಷ್ಟು ನನ್ನ ನರಳಿದೆ. ಹಾಗಾಗಿ ಬೆಂಗಳೂರಿಗೆ ನನ್ನನ್ನು ಕರ್ಕೊಂಡು ಹೋದರು.
okay
ಒಂಬತ್ತನೇ ಕ್ಲಾಸಿಗೆ ಬೆಂಗಳೂರಿಗೆ ಕರ್ಕೊಂಡು ಹೋಗಿ ಅಲ್ಲಿ ಬೆಂಗಳೂರಿನಲ್ಲಿ ಶಾಲೆಗೆ ನನ್ನನ್ನು ಸೇರಿಸಿದರು. ಆಮೇಲೆ ನಾನು ಮೊದಲು ಶೇಷಾದ್ರಿಪುರಂ ಸ್ಕೂಲ್ನಲ್ಲಿದ್ದೆ ನಾನು. ಆಮೇಲೆ ಅಲ್ಲಿಂದ ಸೈಂಟ್ ಜೋಸೆಫ್ ಸ್ಕೂಲಿಗೆ ಬಂದೆ.
okay
ಸೈಂಟ್ ಜೋಸೆಫ್ ಸ್ಕೂಲಲ್ಲಿ ಹೈಸ್ಕೂಲ್ ವಿದ್ಯಾಭ್ಯಾಸವನ್ನೆಲ್ಲ ಮುಗಿಸಿದೆ. ಹಾಗೆ ಇಲ್ಲಿ ದೀಪೋತ್ಸವ ಮತ್ತು ವಿಶೇಷವಾದ ಕಾರ್ಯಕ್ರಮಗಳಿಗೆಲ್ಲ ಇಲ್ಲಿ ಬರ್ತಾ ಇದ್ದೆ ನಾನು. ಬಂದು ಇಲ್ಲಿ ಉತ್ಸವಗಳಲ್ಲಿ ಭಾಗವಹಿಸೋದೆಲ್ಲ ಮಾಡ್ತಾ ಇದ್ದೆ. ಹಾಗಾಗಿ ಬಹಳ ನನಗೆ ಸಂತೋಷದ ಪ್ರೇರಣೆ ಉಂಟಾಗ್ತಾ ಇತ್ತು. ಅಂದರೆ ಸ್ವಾಮಿ ಸೇವೆ ಮಾಡುವಂಥ ಉದ್ದೇಶ ಇಲ್ಲಿ ಸ್ಪಷ್ಟವಾಗಿತ್ತು.
ಹ್ಮ್
ಇಲ್ಲಿ ಆಚಾರ ವಿಚಾರಗಳಲ್ಲಿ ಬಹಳ ನಿಗಟ್ಟಿದ್ದಿತ್ತು.
ಹೌದು
ಅಂದರೆ ಯಾವುದು ಮಾಡಬೇಕು ಮಾಡಬಾರ್ದು ಅಂತೇಳಿ. ಅಂದರೆ ದೇವಸ್ಥಾನದಲ್ಲಿ ಏನಾದ್ರು ವಿಶೇಷ ಪೂಜೆಗಳಿದ್ದೆಲ್ಲ ನಿಯಮಗಳನ್ನು ಆಚರಿಸ್ತೇವೆ. ನಮ್ಮ ಧಾರ್ಮಿಕವಾದ ಆಚರಣೆಗಳನ್ನು ಕೂಡ ನಾವು ಮಾಡ್ತೇವೆ. ಉದಾಹರಣೆಗೆ ನಮ್ಮ ಈಗ ದೀಪಾವಳಿ, ನವರಾತ್ರಿ ಬೇರೆಯವರಿಗೆ ಸಂಭ್ರಮ, ಆದರೆ ನಮಗೆ ವ್ರತೋಪವಾಸಗಳ ದಿವಸ.
ಹೌದು
ದೀಪಾವಳಿ ಒಂದು ಮಹಾವೀರ ಸ್ವಾಮಿಯ ಜನನ ಆಯಿತು ಅಂಥೇಳಿ, ಮತ್ತು ಮೋಕ್ಷಗಾಮಿ ಆಗಿರ್ತಕ್ಕಂಥ ಮೋಕ್ಷಕ್ಕೆ ಹೋಗೋದವರ ದಿನ ಆಯಿತು ಅಂತೇಳಿ ಎಲ್ಲ ದಿವಸ ನಾವು ಉಪವಾಸ ಮಾಡ್ತೇವೆ. ಈಗ ನವರಾತ್ರಿಯಲ್ಲಿ ಅಷ್ಟಮಿಯ ದಿವಸ ಜೀವದ ಅಷ್ಟಮಿ ಅಂತ ಬರ್ತದೆ. ಆವತ್ತು ನಾವು ಕೆಲಸ ಮಾಡಬಾರ್ದು, ಹಿಂಸೆ ಮಾಡಬಾರ್ದು, ಯಾರಿಗೂ ತೊಂದರೆ ಕೊಡಬಾರ್ದು ಅನ್ನೋ ಒಂದು ಸಂಪ್ರದಾಯ. ಹಾಗಾಗಿ ನಾವು ಇಲ್ಲಿ ಜೀವದ ಅಷ್ಟಮಿಗೆ ಇಲ್ಲಿ ಬಂದಾಗ ನವರಾತ್ರಿ ಅಷ್ಟಮಿ ಬಂದೇ ಬರುತ್ತೆ.
ಹೌದು
ಹಾಗಾಗಿ ಆ ಸಂದರ್ಭದಲ್ಲಿ ಉಪವಾಸ ಮಾಡುವಂಥದ್ದು ಇಲ್ಲಿ ರೂಢಿ. ಹೀಗೆ ಕೆಲವಾರು ವ್ರತಗಳನ್ನೆಲ್ಲ ಮಾಡ್ತಾ ಇದ್ದೆ ಇಲ್ಲಿ ಕೂಡ ಬಂದಾಗ.
ಹ್ಮ್
ನನಗೆ ಸ್ವಾಭಾವಿಕವಾಗಿ ಇವೆಲ್ಲ ಅಭ್ಯಾಸ ಆಗಿ ನನಗೆ ರಕ್ತಗತವಾಯಿತು.
ನಿಮ್ಮ ಬಾಲ್ಯದ ದಿನಗಳಲ್ಲಿ ನಿಮ್ಗೆ ನಿಮ್ಮ ತಂದೆ ತಾಯಿಯವರು ತುಂಬಾ ಶಿಸ್ತಿನಿಂದ ತುಂಬಾನೇ ಸ್ಟ್ರಿಕ್ಟ್ ಆಗಿ ಬೆಳೆಸಿದ್ರು ಅಂತಾನು ಕೇಳ್ಪಟ್ಟೆ.
ಹೌದು, ಅವರು ಬಹಳ ತಂದೆಯವರಂತೂ ಆಗಿನ ಕಾಲದಲ್ಲಿ ಗಂಡು ಮಕ್ಕಳಿಗೆ ಸ್ವಾತಂತ್ರ್ಯ ಕೊಡಬಾರ್ದು, ಕೊಟ್ಟರೆ ಅವರು ಬಹಳ ಮಿತಿಮೀರಿ ಹೋಗ್ತಾರೆ ಅನ್ನೋ ಒಂದು ಭಯ ಇತ್ತು.
ಓಕೆ
ಹಾಗಾಗಿ ಬಹಳ ಭಯ ನಮಗೆ, ತಂದೆ ಅಂದರೆ ಬಹಳ ಭಯ. ಎಲ್ಲಿ ಹೋದರೂ ಎಲ್ಲಿ ಬಂದರೂ ಕೂಡ ಅವ್ರದ್ದೇ ನೆನಪು ಯಾವಾಗಲೂ. ಏನು ಏನು ಒಂದು ಎಡವಟ್ಟಾಗದ ಹಾಗೆ ಅವರಿಗೆ ಸಿಟ್ಟು ಬರದ ಹಾಗೆ ಇರಬೇಕು ಅನ್ನೋದು ನಮ್ಮ ಒಂದು ಯೋಚನೆ ಆಗಿತ್ತು. ಬಹಳ ಒಳ್ಳೆ ರೀತಿಯಲ್ಲಿ ನಮ್ಮನ್ನು ತಂದೆಯವರು ಬೆಳೆಸಿದ್ರು.
ಎಲ್ಲ ಬೇಕಾದನ್ನು ಕೊಡ್ತಿದ್ರು. ಡ್ರೆಸ್ಗಳೆಲ್ಲ ಎರಡೆರಡು ಮೂರು ಮೂರು ಸೆಟ್ ಕೊಡ್ತಿದ್ರು. ನನಗಂತೂ ನಾನು ಎಸ್ ಎಸ್ ಎಲ್ ಸಿ ಪಾಸಾದ ಕೂಡಲೇ, ಪಿ ಯು ಸಿ ಪಾಸಾದ ಕೂಡಲೇ ನನಗೆ ಸೈಕಲ್ ಕೊಟ್ಟರು.
ಓಕೆ.
ಆಮೇಲೆ ಪಿ ಯು ಸಿ ಪಾಸಾದ ತಕ್ಷಣ ಕಾರೇ ಕೊಟ್ಟರು ನನಗೆ. ಯಾರಿಗೂ ಇಂಥ ಭಾಗ್ಯ ಸಿಗಲಿಕ್ಕಿಲ್ಲ. ಈಗ ಬೆಂಗ್ ಮೈಸೂರು ಎಕ್ಸಿಬಿಷನ್ ಹೆರಾಲ್ಡ್ ಕಾರ್ ಇದೆ.
ಹೌದು. ಹೌದು.
ಆ ಪಿ ಯು ಸಿ ಆದ ತಕ್ಷಣ ನನಗೆ ಕಾರು ಕೊಟ್ಟರು. ಅಂದರೆ ಕಾಲೇಜಿಗೆ ಹೋಗಿ ಬರೋಕ್ಕೆ ಕಷ್ಟ ಆಗ ಅವ್ರು ಹೇಳ್ತಿದ್ದರು, ನಾನು ನನ್ನ ಬಾಲ್ಯದಲ್ಲಿ ಭಾಳ ಕಷ್ಟಪಟ್ಟಿದ್ದೇನೆ, ನನ್ನ ಮಕ್ಕಳು ಇಷ್ಟು ಕಷ್ಟಪಡಬಾರ್ದು ಅಂತೇಳಿ. ಆ ದೃಷ್ಟಿಯಲ್ಲಿ ನಮಗೆ ಪ್ರೀತಿನೂ ಮಾಡ್ತಿದ್ರು, ಭಯನೂ ಇತ್ತು.
ಓಕೆ. ನಿಮ್ಮ ಬಾಲ್ಯದಲ್ಲಿ ಏನೋ ಒಂದು ತುಂಬಾ ತುಂಟಾಟ ಮಾಡಿ ಹಿರಿಯರ ಕೈಯಿಂದ ಬಯಸ್ಕೊಂಡಿದ್ದು ಆ ತರದ ಅನುಭವ?
ಹ್ಞೂ ಹೌದು. ಅಂದರೆ ಒಂದು ಸಲ ನಾನು ಪೇಂಟಿಂಗ್ ಕೊಡ್ತಾಯಿದ್ರು ಮನೆಯಲ್ಲಿ. ಪೇಂಟಿಂಗ್ ನೋಡಿ ನನಗೆ ಆಸೆ ಆಯ್ತು, ಅವರು ಹೊಡೋ ಪೇಂಟಿಂಗ್ ಹೊಡೆಯೋದು. ಫಸ್ಟಾಗಿ ಪೇಂಟಿಂಗ್ ಅದರ ಮೇಲೆ ಪೇಂಟಿಂಗ್ ಮಾಡಿದ್ದೆ. ಆಮೇಲೆ ಚೆನ್ನಾಗಿ ನನಗೆ ಏಟು ಬಿದ್ದಿತ್ತು. ಆಮೇಲೆ ಆನೆ ಆನೆ ತರಲಿಕ್ಕೆ ಅಲ್ಲಿ ತಿತಿಮತಿ ಅಂತ ಕೊಡಗಿನಲ್ಲಿ ಒಂದು ಊರಿದೆ, ಅಲ್ಲಿಗೆ ಆನೆ ಸಾಕಲಿಕ್ಕೆ ಅಂತ ಕರ್ ಆನೆ ಖರೀದಿಗೆ ಅಂತ ಅಪ್ಪಾಜಿ ಹೋಗ್ತಿದ್ರು.
ಹ್ಮ್.
ನಾನು ಒಮ್ಮೆ ಕಾರಲ್ಲಿ ಹೋದೆ, ಅವ್ರ ಹತ್ರ ಕೇಳದೆ ಹೋಗಿದ್ದೇನೆ ಅಂತ ಭಾರಿ ಸಿಟ್ಟು ಬಂದಿತ್ತು ಅವರಿಗೆ. ಆ ಥರ ಮತ್ತೆ ಆನೆ ಬಂದ ಮೇಲೆ ನಾವು ಭಾಳ ಪ್ರೀತಿ ಮಾಡಿದ್ವಿ, ಅವರು ಪ್ರೀತಿ ಮಾಡಿ. ಆದರೆ ಕಡ್ಡಾಯ ಅಂದರೆ ಹೇಳಿ ಹೋಗಿ ಹೇಳದೆ ಹೋಗಬಾರ್ದು, ಕೇಳದೆ ಕೇಳದೆ ಕೆಲಸ ಮಾಡಬಾರ್ದು, ಮತ್ತು ಯಾವುದನ್ನು ಕೂಡ ಮಿತಿ ಮಿತಿ ಮೀರಿ ಅವಲಂಬನೆ ಇರಬಾರ್ದು ಅಂತ ಅವರ ಇದಾಗಿದೆ.
ಹ್ಮ್. ಓಕೆ.
ಡ್ರೆಸ್ಸು ಕೂಡ ಹಾಗೆ ಎರಡು ಮೂರು ಸೆಟ್ ಡ್ರೆಸ್ ಒಮ್ಮೆಲೆ ಖರೀದಿ ಮಾಡೋರು. ನಾವು ಬೇಡ ಅಂದ್ರೆ ಇಲ್ಲ ಇರಲಿ ಅಂತ. ನಾನು ಒಂದು ಎರಡು ಸೆಟ್ ಡ್ರೆಸ್ಸು ಹೊಸದಾಗಿ ಕಪಾಟ್ನಲ್ಲಿ ಇಟ್ಟಿದ್ದೆ ನಾನು, ಆಮೇಲೆ ಹೊಲಿಸ್ಕೊಳ್ಳೋಣ ಈಗ ಬೇಡ ಅಂತ. ಯಾಕಂದರೆ ಅದನ್ನು ಕ್ಲೀನ್ ಮಾಡಬೇಕು, ಅದನ್ನು ಬಟ್ಟೆ ಒಗಿಬೇಕು, ಅಥವಾ ಮಡಿ ಕೊಡಬೇಕೆಲ್ಲ ಮಾಡಬೇಕು.
ಹೌದು.
ಅಷ್ಟು ಪ್ರೀತಿಯನ್ನು ಮಾಡ್ತಿದ್ರು, ಅಷ್ಟೇ ಭಯನೂ ಇತ್ತು.
ತಂದೆಯವರು ಎಷ್ಟು ಸ್ಟ್ರಿಕ್ಟ್ ಆಗಿ ನಿಮ್ಮನ್ನ ನೋಡ್ಕೊಂಡ್ರು, ತಾಯಿಯವರು ಅಷ್ಟೇ ಪ್ರೀತಿ ವಾತ್ಸಲ್ಯದಿಂದ ಕೂಡ ಇರ್ತಾ ಇದ್ರಂತೆ.
ಅಂದರೆ
ನಿಮ್ಮ ತಾಯಿಯ ಜೊತೆಗಿನ ಒಂದಷ್ಟು ಕ್ಷಣಗಳು.
ತಾಯಿ ರತ್ನಮ್ಮನವರು ಒಂದು ದೃಷ್ಟಿಯಲ್ಲಿ ತಂದೆಯವರ ಸಿಟ್ಟನ್ನೆಲ್ಲ ಅವರು ತಣಿಸ್ತಾ ಇದ್ದರು.
ಹ್ಮ್.
ಮತ್ತು ಯಾವಾಗಲೂ ಗಂಭೀರವಾಗಿ ನಾವು ಇರಬೇಕು ಇರ್ತಿದ್ದೆವು. ಆದರೆ ಅವರು ಪ್ರೋತ್ಸಾಹ ಕೊಡೋದು, ಇಲ್ಲ ಆಡಿ ಮಾತಾಡಿ. ಯಕ್ಷಗಾನ ಭಾಳ ಪ್ರೀತಿ ನಮಗೆ.
ಹೌದು.
ಆವಾಗ ಇಲ್ಲಿ ದೇವಸ್ಥಾನದ ಎದುರು ಬೀಡಿನಲ್ಲಿ ಕೂತು ನೋಡುವಂಥ ಅವಕಾಶ ಇತ್ತು. ನಮ್ಮ ಅಜ್ಜಿ ಕಮಲಾವತಿ ಅಮ್ಮನವರು ಯಕ್ಷಗಾನಕ್ಕೆ ಬಹಳ ಪ್ರೋತ್ಸಾಹ ಪ್ರೋತ್ಸಾಹ ಕೊಡ್ತಿದ್ದರು. ಯಕ್ಷಗಾನವನ್ನು ಇಲ್ಲಿ ಬೀಡಿನ ಎದುರೇ ಮಾಡ್ತಾಯಿದ್ರು. ಯಕ್ಷಗಾನ ನೋಡಿ ರಾತ್ರಿ ನಾವು ಕೂತುಕೊಳ್ತಿದ್ವಿ.
ಓಕೆ.
ಅಮ್ಮ ಚಹಾ ಮಾಡ್ತಿದ್ರು, ಅಜ್ಜಿ ಎಲೆ ಅಡಿಕೆ ಕೊಡ್ತಿದ್ರು. ಮಾಡಿ ನಾವು ಯಕ್ಷಗಾನ ನೋಡುವಂಥ ಭಾಳ ಹುಮ್ಮಸ್ಸಿತ್ತು. ಯಕ್ಷಗಾನ ಬಹಳ ನೋಡಿಕೊಂಡೇ ಬೆಳೆದವರು ನಾವು.
ಹ್ಮ್.
ಮತ್ತು ತಂದೆಯವರು ಯಕ್ಷಗಾನಕ್ಕೆ ಬೇಕಾದ ವೇಷಭೂಷಣಗಳನ್ನ ತಯಾರಿ ಮಾಡುವಂಥದ್ದು, ಅವರಿಗೆ ಕಲಾವಿದರನ್ನ ಬೆಳೆಸು ಬಹಳ ಅವರಿಗೆ ಇಷ್ಟ. ನಾನು ಕಾರಲ್ಲಿ ಅವರ ಜೊತೆಗೆ ಓಡಾಡ್ತಾ ಇದ್ದೆ. ಅವಾಗೆಲ್ಲ ಕೇಳಿ ಕೇಳಿ ಯಕ್ಷಗಾನ ಕಲಾವಿದರು ಹೇಗೆ ಬೆಳೆಸ್ತಾ ಇದ್ರು, ಯಕ್ಷಗಾನ ಕಲಾವಿದರ ಬಗ್ಗೆ ಏನು ಅವರಿಗೆ ಅಭಿಪ್ರಾಯ ಇತ್ತು, ಯಕ್ಷಗಾನ ಹೇಗಿರಬೇಕು ಅನ್ನುವಂಥ ಕಲ್ಪನೆ ಇದ್ದನ್ನು ನಾನು ತಿಳ್ಕೊಂಡೆ ಅವಾಗ.
ಹ್ಮ್. ಪೂಜ್ಯರೇ, ನೀವು ಹಿರಿಯರು, ನಿಮ್ಮ ನಿಮಗೆ ನಾಲ್ಕು ಜನ ತಮ್ಮಂದಿರಿದ್ದಾರೆ. ಹರ್ಷೇಂದ್ರ ಕುಮಾರ್ ಅವರು, ಸುರೇಂದ್ರ ಕುಮಾರ್, ರಾಜೇಂದ್ರ ಕುಮಾರ್ ಹಾಗೂ ತಂಗಿ ಪದ್ಮಲತಾ. ಅವರ ಜೊತೆಗೆ ನೀವು ಕಳೆದಂತಹ ಸಹೋದರತ್ವದ ಬಾಂಧವ್ಯಗಳು ಹೇಗಿತ್ತು?
ಬೆಂಗಳೂರಿನಲ್ಲಿ ನನ್ನ ಜೊತೆಗೆ ಸುರೇಂದ್ರ ಮತ್ತು ಹರ್ಷ ವಿದ್ಯಾಭ್ಯಾಸ ಮಾಡಿದ್ರು. ಲತಾ ಕೂಡ ನರ್ಸರಿಗೆ ಬಂದು ಬಿಷಪ್ ಕಾಟನ್ಗೆ ಸೇರಿದ್ಲು. ಹಾಗೆ ಅವ್ರನ್ನೆಲ್ಲ ನೋಡಿಕೊಳ್ಳುವ ಜವಾಬ್ದಾರಿ ನನಗಿತ್ತು.
ಹ್ಮ್.
ನಾವು ಭಾಳ ಸಾಧ್ಯವಾದಷ್ಟು ಪ್ರೀತಿಯಿಂದ ನಾನು ನೋಡ್ಕೊಳ್ತಾ ಇದ್ದೆ. ಮತ್ತು ಜವಾಬ್ದಾರಿ ಮೊದಲೇ ನನಗೆ ಬಂದದ್ದರಿಂದ ಅವ್ರನ್ನೆಲ್ಲ ನಿಭಾಯಿಸ್ಕೊಂಡು ಹೋಗೋದು ಹೇಗೆ ಅಂತ ನನಗೆ ಗೊತ್ತಾಯಿತು. ತಂದೆಯವರು ಭಾಳ ಬೇಗನೆ ನನಗೆ ಅವ ಧರ್ಮ ಇದು ಅವಕಾಶ ಕೊಟ್ಟರು. ನಾನು ನೋಡ್ಕೋಬೇಕು, ಸರಿಯಾಗಿ ಎಚ್ಚರಿಕೆ ಇರಬೇಕು, ಮತ್ತು ತಿ ಚೆನ್ನಾಗಿ ತಿನ್ನಬೇಕು, ಆಟ ಆಡಬೇಕು, ಚೆನ್ನಾಗಿ ಬೆಳಿಬೇಕು ಅನ್ನುವಂಥ ಸಂಕಲ್ಪವನ್ನು ಕೊಡ್ತಾ ಇದ್ರು.
ಹ್ಮ್ ಹೌದು. ನಂತರ ನೀವು ಕಾಲೇಜು ದಿನಗಳಿಗೋಸ್ಕರ ನೀವು ಬೆಂಗಳೂರಿಗೆ ನೀವು ಹೋಗ್ತೀರಾ.
ಹೌದು, ಅಲ್ಲೇ ಅಲ್ಲೇ ಬೆಂಗಳೂರಂದರೆ ಇಲ್ಲಿ ಹೈಸ್ಕೂಲಲ್ಲಿ ನಾನು ಓದ್ತಿರೋ ಒಂದು ಕಿಡ್ನಿ ಪ್ರಾಬ್ಲಮ್, ಹೊಟ್ಟೆ ಅಪೆಂಡಿಸೈಟಿಸ್ ಪ್ರಾಬ್ಲಮ್ ಆಯಿತು.
ಬೆಂಗಳೂರಿನ ನಿಮ್ಮ ಆ ಸಂದರ್ಭಗಳು. ಓಕೆ.
ಆಮೇಲೆ ಅವರು ಬೆಂಗಳೂರಿಗೆ ಕೊಂಡೋಗಿ ಸೇರಿಸಿ ಬೆಂಗಳೂರಿನಲ್ಲೇ ನಾವು ವಿದ್ಯಾಭ್ಯಾಸ ಮುಂದುವರಿದ್ವಿ.
ಹ್ಮ್
ಬಿಷಪ್ ಕೋಟೆ ಮೊದಲು ನಾವು ಶೇಷಪುರ ಇದ್ದೆ, ಆಮೇಲೆ ಸೈಂಟ್ ಜೋಸೆಫ್ಸ್ ಹೈಸ್ಕೂಲಿಗೆ ಬಂದೆ, ಇಂಡಿಯನ್ ಹೈಸ್ಕೂಲಿಗೆ ಬಂದೆ, ಅಲ್ಲಿ ಕೂಡ ಶಿಕ್ಷಣವನ್ನು ಮುಂದುವರಿಸಿದೆ ನಾನು.
ಓಕೆ.
ಹಾಗಾಗಿ ಶಿಕ್ಷಣಕ್ಕೆ ಬಹಳ ಪ್ರಾಶಸ್ತ್ಯವನ್ನು ತಂದೆಯವರು ಕೊಡ್ತಿದ್ದರು.
ಹೌದು.
ಅದಕ್ಕೆ ಉದಾಹರಣೆಗೆ ಅಂತಂದರೆ ಅರವತ್ತಾರನೇ ಇಸ್ವಿಯಲ್ಲಿ ಉಜಿರೆಯಲ್ಲಿ ಕಾಲೇಜ್ ಮಾಡಿದರು. ಎಲ್ಲರೂ ಹೇಳಿದ್ರು, ಕಾಲೇಜ್ ಯಾಕೆ ಉಜಿರೆಯಲ್ಲಿ, ಯಾರು ಬರ್ತಾರೆ ಇಲ್ಲಿ ಓದಲಿಕ್ಕೆ ಅಂತ. ಆದರೆ ಅವರು ಇಲ್ಲ, ನಮ್ಮ ಗ್ರಾಮೀಣ ಮಟ್ಟದಲ್ಲಿ ವಿದ್ಯಾರ್ಥಿಗಳಿಗೆ ಅವಕಾಶ ಬೇಕು ಅಂದರೆ ಉಜಿರೆಯಲ್ಲಿ ಕಾಲೇಜ್ ಮಾಡಿ ಹೈಸ್ಕೂಲ್ಗಳನ್ನೆಲ್ಲ ಉತ್ತಮ ಗುಣಮಟ್ಟಕ್ಕೆ ಏರಿಸಿ ಚೆನ್ನಾಗಿ ನಾವು ಬೆಳೆಸ್ಕೊಂಡ್ರು.
ಹೌದು.
ನನಗೂ ಕೂಡ ಹೇಳ್ತಿದ್ದೆ, ಶಿಕ್ಷಣಕ್ಕೆ ಬಹಳ ಮಹತ್ವ ಕೊಡಬೇಕು ಅಂತೇಳಿ.
ಹ್ಮ್
ನನ್ನ ಮಾವ ಒಬ್ಬರು ಇದ್ದರು, ಡಾಕ್ಟ್ರು ನಾಗಕುಮಾರ್ ಶೆಟ್ಟಿ ಅಂತ. ಅವರಿಗೆ ಬಹಳ ಪ್ರೋತ್ಸಾಹನ ಕೊಟ್ಟರು, ನೀವು ಕಾಲೇಜಿಗೆ ಹೋಗಬೇಕು, ಫಾರಿನ್ಗೆ ಹೋಗಬೇಕು ಅಂತ ಬಹಳ ಪ್ರೀತಿಯಿಂದ ಫಾರಿನ್ ಕಳಿಸ್ಬಿಟ್ರು.
ಓಕೆ. ನೀವು ವಿದ್ಯಾಭ್ಯಾಸ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಅನಿವಾರ್ಯವಾಗಿ ನೀವು ವಾಪಸ್ dharmastala ಕ್ಕೆ ಬರುವಂತಹ ಪರಿಸ್ಥಿತಿ ಬರುತ್ತೆ. ಹತ್ತೊಂಬತ್ತನೇ ವಯಸ್ಸಿನಲ್ಲಿ ತಾವು ಪಟ್ಟಾಭಿಷಿಕ್ತರಾಗಿ ಧರ್ಮಾಧಿಕಾರಿ ಎನ್ನುವಂತಹ ಒಂದು ಅತಿ ದೊಡ್ಡ ಜವಾಬ್ದಾರಿಯನ್ನ ನಿರ್ವಹಿಸುವಂತಹ ಒಂದು ಭಾಗ್ಯ, ಅವಕಾಶನೂ ನಿಮಗೆ ಸಿಗುತ್ತೆ. ಆ ಒಂದು ಜನರಲಿ ಆ ಒಂದು ಸಂದರ್ಭ ಅಂದ್ರೆ ಟೀನೇಜ್, ಆ ಒಂದು ಮೈಂಡ್ ಸೆಟ್ ಅಷ್ಟು ಬೆಳೆದಿರೋದಿಲ್ಲ. ಆದ್ರೆ ನಿಮಗೆ ಆ ಬ್ಯಾಕ್ ಗ್ರೌಂಡ್ ಇದ್ರೂ ಕೂಡ ಆ ಒಂದು ಸಣ್ಣ ವಯಸ್ಸಿಗೆ ನೀವು ಅಷ್ಟು ದೊಡ್ಡ ಜವಾಬ್ದಾರಿಯನ್ನ ಸ್ಟಾರ್ಟಿಂಗ್ ಡೇಸ್ ಅಲ್ಲಿ ಹೇಗೆ ನೀವು ನಿಭಾಯಿಸಿದ್ರಿ?
ಅಂದರೆ ನಾನು ಏನೂ ಮಾಡಲಿ ಪ್ರಯತ್ನ ಮಾಡಲಿಲ್ಲ, ಕಣ್ಣು ಮುಚ್ಚಿ ಹೇಗೆ ಸಂಪ್ರದಾಯ ಇತ್ತು ಅದನ್ನೇ ಬೆಳೆಸ್ಕೊಂಡು ಬಂದೆ. ದೇವಸ್ಥಾನದ ಸಂಪ್ರದಾಯ, ಹೆಗ್ಡೆಯವರ ಜೀವನ ಪದ್ಧತಿ, ವ್ರತೋಪವಾಸಗಳು ಮತ್ತು ಆಚರಣೆಗಳು, ಇದೆಲ್ಲ ಇಲ್ಲಿ ಪದ್ಧತಿ ಏನಿದೆ ಅದು ನಾನು ನನ್ನ ಡ್ರೆಸ್ಸು ಕೂಡ ಅವರು ಹಾಗೆ ಹಾಕಲಿಕ್ಕೆ ಶುರು ಮಾಡಿದ್ರು. ಅಮ್ಮ ಹೇಳ್ತಿದ್ರು, ಏನು ಇಷ್ಟು ಬೇಗ ನಿನಗೆ ಪ್ಯಾಂಟ್ ಬೇಕು, ಕೋಟು ಬಿಟ್ಟು ಕಚ್ಚೆ ಹಾಕಬೇಕಾಯ್ತು ಅಂತ ಹೇಳಿದ್ರು. ಆದರೆ ನಾನು ಮೊದಲಿಂದ ಅದಕ್ಕೆ ಒಗ್ಗಿಕೊಂಡಿದ್ದೆ. ಇಲ್ಲಿ ಎಲ್ಲ ಪದ್ಧತಿಗಳು ಅಂದರೆ ಡ್ರೆಸ್ಸಿನಿಂದ ಹಿಡಿದು ಆಚರಣೆಗಳು, ದೇವಸ್ಥಾನಕ್ಕೆ ಹೋಗಿ ಬರುವಂಥ, ತುಲಾಭಾರ ಮಾಡುವಂಥದ್ದು, ಜನರ ಭೇಟಿ ಮಾಡುವಂಥದ್ದೆಲ್ಲ ಅವರ ಹಿಂದಿನವರು ಹೇಗೆ ಮಾಡಿ ಹಾಗೇ ಅದನ್ನು ಅನುಕರಿಸಿಕೊಂಡು ಬಂದೆ.
ಓಕೆ.
ಹಾಗಾಗಿ ನನಗೆ ಅದೇನು ಕಷ್ಟ ಅಂತ ಅನ್ನಿಸ್ಲಿಲ್ಲ. ಸಣ್ಣ ವಯಸ್ಸಿನಲ್ಲಿ ನೀವು ಯಾಕೆ ಹೀಗೆ ಹೊಂದು ಹೇಗೆ ಹೊಂದಿಕೊಂಡ್ರಿ ಅಂತ ಎಲ್ಲರೂ ಕೇಳ್ತಾರೆ. ನನಗೆ ಅದು ಪರಿವೇ ಪರಿವೇ ಇರಲಿಲ್ಲ. ಯಾಕಂದರೆ ನಾನು ಮಾಡಬೇಕಾದ ಕರ್ತವ್ಯ ನಾನು ಮಾಡಲೇಬೇಕು, ಮಾಡ್ತಾಯಿದ್ದೆ.
ಹೌದು.
ದೇವಸ್ಥಾನಕ್ಕೆ ಆವಾಗ ಈಗಿನ ಹಾಗಲ್ಲ, ಆಗ ಬೆಳಿಗ್ಗೆ ರಾತ್ರಿ ಮೂರು ಗಂಟೆಗೆ ಬಂದು ಮನೆಗೆ ಬೆಳಿಗ್ಗೆ ಆರು ಗಂಟೆ ದೇವಸ್ಥಾನಕ್ಕೆ ಹೋಗಬೇಕಾದ ಪರಿಸ್ಥಿತಿ ಇತ್ತು. ಮೂರು ಗಂಟೆ ವಿಶ್ರಾಂತಿ ಸಿಗ್ತಿತ್ತು.
ಓಕೆ.
ಆವಾಗ ಟಿ ವಿ ಇರಲಿಲ್ಲ, ನಿದ್ದೆ ಮಾಡ್ತಾ ಇರಲಿಲ್ಲ, ಕಾದು ಕೂತ್ಕೊಂಡು ಈಗ ಬರ್ತಾರೆ ದೇವಸ್ಥಾನದಿಂದ, ಈಗ ಬರ್ತಾ ಇದ್ದಾರೆ. ಹಾಗಾಗಿ ಕೆಲವು ಆಚರಣೆಗಳು, ಕೆಲವು ಸಂಪ್ರದಾಯಗಳನ್ನು ಬೆಳೆಸಿಕೊಂಡು ಬ ಮಾಡುವಾಗ ಮತ್ತು ಯಾರು ಬಂದು ಆಹ್ವಾನ ಕೊಟ್ಟರು ಕೂಡ ನನಗೆ ಇಲ್ಲ ಅಂತ ಹೇಳಲಿಕ್ಕೆ ಗೊತ್ತಿರಲಿಲ್ಲ. ನಾನು ಈಗ ಏನಾದರೂ ಮಾಡಿ ತಪ್ಪಿಸ್ಕೊಳ್ತೇನೆ ಈಗ, ಅಂದರೆ ಕಾರ್ಯಕ್ರಮ ಇದೆ ಅಥವಾ ಇಲ್ಲಿ ಏನಿದೆ ನನಗೆ ಬರಲಿಕ್ಕೆ ಆಗೋದಿಲ್ಲ ಅಂತ. ಮೊದಲು ಒಂದು ಇಪ್ಪತ್ತು ವರ್ಷ, ಸಾವಿರದ ಒಂಬೈನೂರ ಅರವತ್ತೆಂಟರಿಂದ ಇಪ್ಪತ್ತು ವರ್ಷ ಯಾರು ಬಂದು ಕೇಳಿದ್ರು ಕೂಡ ಎಸ್ ಅಂತ ಬರ್ತೇನೆ ಅಂತಿದ್ದೆ ನಾನು. ಎಷ್ಟೇ ಕಷ್ಟ ಆದರೂ ಹೋಗ್ತಾ ಇದ್ದೆ, ಓಡಾಡ್ತಾ ಇದ್ದೆ. ಹೇಗೆ ಕಾರ್ಯಕ್ರಮ ಇಲ್ಲ ಅನ್ನೋದು ಅಂತ ಸಂಶಯ ಇತ್ತು.
ಹ್ಮ್
ಹಾಗಾಗಿ ಭಾಳ ಓಡಾಡಿದ್ದೀನಿ ನಾನು. ಮೊದಲು ಎಲ್ಲ ತಿಂಗಳಿಗೆ ಬಹುಶಃ ಒಂದು ಐ ಐವತ್ತು ಸಾವಿರ ಅರವತ್ತು ಸಾವಿರ ಕಿಲೋಮೀಟ್ರ್ ಓಡಾಡಿದ್ದಿದೆ ತಿಂಗಳಿಗೆ. ಅವಾಗೆಲ್ಲ ಆ ಯೋಚನೆ ಬರಲಿಲ್ಲ, ಕಷ್ಟ ಅಥವಾ ಆರೋಗ್ಯದ ಬಗ್ಗೆ ಚಿಂತನೆ ಯಾವುದು ಬರಲಿಲ್ಲ, ಸ್ವಾಭಾವಿಕವಾಗಿ ಓಡಾಡ್ತಾ ಇದ್ದೆ.
ಓಕೆ. ಪೂಜ್ಯರೇ, ಈ ಕ್ಷೇತ್ರದ ಬಹುದೊಡ್ಡ ಒಂದು ವಿಚಾರ ಅಂತ ಹೇಳಿದ್ರೆ ಅದು ಚತುರ್ದಾನಗಳು. ಅನ್ನದಾನ, ಔಷಧಿದಾನ, ವಿದ್ಯಾದಾನ, ಅಭಯದಾನ. ವಿದ್ಯಾದಾನದ ಬಗ್ಗೆ ಮಾತಾಡೋದಾದ್ರೆ ಮೊದಲನೇದಾಗಿ ಈ ಒಂದು ವಿದ್ಯಾಭ್ಯಾಸ ಎಸ್ ಡಿ ಎಂ ಕಾಲೇಜ್ ಅಂತ ಶುರುವಾಗಿದ್ದು ಸಿದ್ಧವನ ಗುರುಕುಲದಲ್ಲಿ. ಅದ ನಂತರ ನೀವು ಎಸ್ ಡಿ ಎಂ ಕಾಲೇಜನ್ನು ಸ್ವತಃ ತಾವೇ ನಿಂತು ಆ ಒಂದು ವರ್ಷಗಳ ಒಂದು ಮಾದರಿ ಟೈಮಲ್ಲಿ ತಾವದನ್ನ ಕಟ್ಟಿ ಬೆಳೆಸಿದಿರ. ಆ ಸಂದರ್ಭದ ನಿಮ್ಮ ಅನುಭವಗಳು ಹೇಗಿತ್ತು?
ಅಂದರೆ ನನಗೆ ನನಗೆ ಗೊತ್ತಿದ್ದ ಹಾಗೆ ಅರವತ್ತ ಆರನೇ ಇಸ್ವಿಯಲ್ಲಿ ತಂದೆಯವರು ಕಾಲೇಜನ್ನು ಸ್ಥಾಪಿಸಿದ್ರು, ಅಂದರೆ ಸೊಸೈಟಿ ಟ್ರಸ್ಟನ್ನು ಪ್ರಾರಂಭಿಸಿದರು.
ಓಕೆ.
ಅವರು ಪ್ರಾರಂಭಿಸುವಾಗ ಕೇಳ್ತಿದ್ದೆ ಎಲ್ಲರೂ, ಹೇಗೆ ನೀವು ಮಾಡ್ತೀರಿ, ಇಲ್ಲಿ ಯಾರು ಬರ್ತಾರೆ? ಸಿದ್ಧವನ ಗುರುಕುಲ ಇದೆ, ಸಿದ್ಧವನ ಗುರುಕುಲವನ್ನೇ ನಾನು ಹೈಸ್ಕೂಲ್ ತೆಗೆದು ಕಾಲೇಜಿನ ವಿದ್ಯಾರ್ಥಿಗಳಿಗಾಗಿಯೇ ಮಾಡ್ತೇನೆ, ಆವಾಗ ಸ್ವಾಭಾವಿಕವಾಗಿ ಅದನ್ನು ನಡೆಸ್ಬೋದು ಅಂತ ಹೇಳ್ತಿದ್ರು. ಆ ರೀತಿ ಸಿದ್ಧವನ ಗುರುಕುಲ ಹೈಸ್ಕೂಲ್ ವಿದ್ಯಾರ್ಥಿಗಳಿಗೆ ಇದ್ದಿದ್ದನ್ನು ಕಾಲೇಜು ವಿದ್ಯಾರ್ಥಿಗಳಿಗೆ ಅಂತ ಮಾಡಿ ನಾನು ನಡೆಸ್ಕೊಂಡು ಬಂದೆವು. ಮತ್ತು ನನಗೆ ಆವಾಗ ಯೂನಿವರ್ಸಿಟಿಯಿಂದ ಬಂದವರು ಹೇಳ್ತಿದ್ರು, ಮುಂದಿನ ವರ್ಷ ಕಟ್ಟಡ ಆಗದೆ ನಿಮ್ಮ ಆಜ್ಞೆ ರದ್ದು ಮಾಡ್ತೇನೆ ಅಂತ ಹೇಳಿದರು.
ಓಕೆ.
ನನಗನ್ಸಿದ್ದು ನಮ್ಮ ತಂದೆಯವರು ಪ್ರಾರಂಭಿಸಿದ ಕಾಲೇಜು ನನ್ನ ಕಾಲದಲ್ಲಿ ಮುಚ್ಚಿತ್ತು ಅಂತ ಆಗಬಾರ್ದು, ಅದೇ ಒಂದು ಹಠದಲ್ಲಿ ಒಂದೇ ವರ್ಷದಲ್ಲಿ ಆ ಕಾಲೇಜಿನ ಕಟ್ಟಡವನ್ನು ಮುಗಿಸಿದೆ ನಾನು. ಅಂದರೆ ಆವಾಗ ಒಂದೇ ಏನಿತ್ತು ಅಂದರೆ ನಮ್ಮ ತಂದೆಯವರು ಪ್ರಾರಂಭಿಸಿದ್ರು, ನಾನು ಮುಚ್ಚಿದೆ ಅಂತ ಆಗಬಾರ್ದು ಅಂತ.
ಹೌದು.
ಹಾಗಾಗಿ ತಕ್ಷಣ ಅದನ್ನು ಕೆಲಸ ಪ್ರಾರಂಭ ಕೈಗೊಂಡು ಒಂದು ವರ್ಷದಲ್ಲಿ ಅದನ್ನು ಮುಗಿಸಿ ಮುಂದಿನ ಸಲ ಅವರು ಇನ್ಸ್ಪೆಕ್ಷನ್ ಬರುವಾಗ ನಮಗೆ ಕಟ್ಟಡ ರೆಡಿಯಾಗಿತ್ತು.
ಗ್ರೇಟ್.
ಹಾಗಾಗಿ ಮತ್ತು ಧಾರವಾಡದಲ್ಲಿ ಜೆ ಎಸ್ ಎಸ್ ಅಂತ ಒಂದು ಸಂಸ್ಥೆ ಇತ್ತು. ಎಪ್ಪತ್ತ ಮೂರನೇ ಇಸ್ವಿಯಲ್ಲಿ ಅದನ್ನು ಕೂಡ ನಾವು ಟೇಕ್ ಓವರ್ ಮಾಡಿ ನಾವು ನಾವು ಪ್ರಾರಂಭಿಸ ಅದು ಕೂಡ ಹಾಗೆ ಭಾಳ ಕಷ್ಟದಲ್ಲಿತ್ತು. ನಾನು ಹೇಳ್ತಿದ್ದೆ, ಪೇಜಾವರ ಶ್ರೀಗಳು ಅದನ್ನು ನಡೆಸ್ತಿದ್ರು, ಅದನ್ನು ಅವರು ನಡೆಸ್ತಾರೆ, ನಾನು ಅವರು ಬದುಕಿ ಉಳಿಸಿದ ಕಾಲೇಜಿಗೆ ಸಾಕಲಿಕ್ಕೆ ನನ್ನನ್ನು ಬಿಟ್ಟಿದ್ದಾರೆ ಅಂತ ನಾನು ಹೇಳ್ತಿದ್ದೆ. ಹಾಗಾಗಿ ಬಹಳ ಒಳ್ಳೆ ರೀತಿಯಲ್ಲಿ ಜೆ ಎಸ್ ಎಸ್ ಬೆಳೆಯಿತು ಚೆನ್ನಾಗಿ.
ಹ್ಮ್.
ನಮ್ಮ ವಜ್ರಕುಮಾರ್ ಅಂತ ಹೇಳುವವರು ಅದಕ್ಕೆ ಕಾರ್ಯದರ್ಶಿ, ಇಲ್ಲಿ ಪ್ರೊಫೆಸರ್ ಪ್ರೊಫೆಸರ್ ಪ್ರಭಾಕರನ್ ಅವರು ಕಾರ್ಯದರ್ಶಿ ಇದ್ದರು.
ಹೌದು.
ಧಾರವಾಡ ಸೆಕ್ಷನ್ ಬೇರೆ ಮಾಡಿ, ಯಾಕೆ ದೂರ ಆರು ಐನೂರು ಕಿಲೋಮೀಟರ್ ಇದ್ದರಿಂದ ಆಗ ಓಡಾಡೋದು ಭಾಳ ಕಷ್ಟ ಆದ್ದರಿಂದ ಅಲ್ಲಿ ಬೇರೆ ಪ್ರತ್ಯೇಕ ಸೆಕ್ರೆಟರಿ ಮಾಡಿ ಅವರನ್ನೇ ಆಡಳಿತಕ್ಕೆ ಬಿಟ್ಟು ಅಲ್ಲಿ ಸಾಕಷ್ಟು ವೃದ್ಧಿ ಆಯಿತು.
ಹೌದು.
ಬರೀ ಮುನ್ನೂರು ಜನರಿದ್ದ ಕಾಲೇಜ್ ಅದು ಆರ್ಟ್ಸ್, ಸೈನ್ಸ್, ಕಾಮರ್ಸ್ ಮೂರು ಸಬ್ಜೆಕ್ಟ್ ಸೇರಿ ಮುನ್ನೂರು ಜನ ಇದ್ದರು. ಇವಾಗ ಸಾವಿರ ಮೂರುವರೆ ಸಾವಿರ ಮಕ್ಕಳಿದ್ದಾರೆ ಅಲ್ಲಿ. ಅದನ್ನು ವೃದ್ಧಿ ಮಾಡಬೇಕಾದ್ರೆ ಭಾಳ ಹಠ ಹಿಡಿದು ವೃದ್ಧಿ ಮಾಡಿದೆ.
ಗ್ರೇಟ್.
ವಿದ್ಯಾಕ್ಷೇತ್ರದಲ್ಲಿ ನನಗೆ ತುಂಬ ಆಸಕ್ತಿ ಇತ್ತು, ತಂದೆಯವರಿಗೆ ಆಸಕ್ತಿ ಇದ್ದು ನಾನು ಗಮನಿಸಿದೆ, ನನಗೂ ಆಸಕ್ತಿ ಇತ್ತು. ಉಡುಪಿ ಆಯುರ್ವೇದ ಕಾಲೇಜನ್ನು ಕೂಡ ಹಾಗೆ ನಾವು ಬೇರೆಯವರು ನಡೆ ನಡೆಸಿದ ಸಂಸ್ಥೆ ನಾವು ಟೇಕ್ ಓವರ್ ಮಾಡಿ ನಾವು ನಡೆಸ್ತೀವಿ.
ಹೌದು,
ಹಾಗಾಗಿ ಅದೆಲ್ಲ ಕಾಲೇಜುಗಳು ಒಟ್ಟೊಟ್ಟಿಗೆ ಪ್ರಾರಂಭ ಆಯಿತು. ವಿದ್ಯಾದಾನಕ್ಕೆ ನಮ್ಮ ಕ್ಷೇತ್ರ ಹೆಸರುವಾಸಿ ಆಯಿತು. ಗುಣಮಟ್ಟದ ಬಗ್ಗೆ ನನಗೆ ತುಂಬ ಹಠ ಇತ್ತು, ಕ್ವಾಲಿಟಿ ಇರಲೇಬೇಕು.
ಕರೆಕ್ಟ್.
ಈಗ ಇತ್ತೀಚೆಗೆ ಬಂದ ವರದಿ ಪ್ರಕಾರ ದೇಶದ ಪ್ರತಿಷ್ಠಿತ ಹತ್ತು ಕಾಲೇಜುಗಳಲ್ಲಿ ನಮ್ಮ ಮೂರು ಕಾಲೇಜ್ ಇದೆ.
ಹೌದು
ಆ ಹಠ ಇತ್ತು ನನಗೆ, ಗುಣಮಟ್ಟದಲ್ಲಿ ಯಾವ ಜೊತೆಗೂ ಸೇರಿ ಕಾಂಪ್ರಮೈಸ್ ಮಾಡಬಾರ್ದು, ಎ ಒನ್ ಇರಬೇಕು ಅದು ಅಂತ. ಅದು ದೇವರ ಅನುಗ್ರಹದಿಂದ ಹಾಗೆ ಆಗಿದೆ.
ಹೌದು. ವಿದ್ಯಾದಾನದಲ್ಲಿ ಇನ್ನೊಂದು ಹೇಳೋದಾದ್ರೆ, ಸ್ವತಃ ನಾನು ಕೂಡ ಎಸ್ ಡಿ ಎಂ ಕಾಲೇಜಲ್ಲೇ ಕಲ್ತವಳು. ಯಾವುದೇ ಪ್ಲಾನ್ ಇರಲಿಲ್ಲ ಇಲ್ಲಿ ಬರ್ತೇನೆ ಅಂತ. ತುಂಬಾ ನಿಟ್ಟೆಯಲ್ಲೆಲ್ಲ ಫಾರ್ಮಸಿ ಮಾಡೋದಂತೆಲ್ಲ ಹೋಗಿ ಯಾವುದೋ ಕಾರಣಾಂತರಗಳಿಂದ ಮತ್ತೆ ಇಲ್ಲೇ ಬರ್ಬೇಕಾಯ್ತು. ಅದು ಮಂಜುನಾಥ ಸ್ವಾಮಿ ಅನುಗ್ರಹ ಅಂತಾನೆ ನಾನು ಭಾವಿಸ್ತೇನೆ. ಅದು ವಿದ್ಯಾರ್ಥಿಗಳಿಗೆ, ಎಷ್ಟೋ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಒಂದು ಬದುಕು ಕಟ್ಟಿಕೊಳ್ಳಿಕ್ಕೆ ಪ್ರೇರಣೆ. ಯಾವ್ದಾದ್ರು ಬೇರೆ ಕಾಲೇಜಲ್ಲಿ ನಾವು ಎಸ್ ಡಿ ಎಂ ನ ವಿದ್ಯಾರ್ಥಿ ಅಂತ ಹೇಳಿದಾಗ ನೆಕ್ಸ್ಟ್ ಲೆವೆಲ್ ಮರ್ಯಾದೆ ಸಿಗುವಂಥದ್ದು ಅಂದ್ರೆ, ಅದ್ರ ಜೊತೆಗೆ ಎಷ್ಟೋ ಜನ ಸಿಬ್ಬಂದಿಗಳಿಗೆ ಆ ಒಂದು ಜೀವನವನ್ನು ಕಟ್ಟಿಕೊಟ್ಟಂತಹ ಸಂಸ್ಥೆ ಕೂಡ ಎಸ್ ಡಿ ಎಂ. ಸೊ ಹಾಗಾಗಿ ಇದಕ್ಕೆ ನಾವು ಯಾವತ್ತೂ ಋಣಿಯಾಗಿರ್ತೇವೆ. Thank you.